ಕೀಲು ನೋವಿನ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಅದರದ್ದೇ ಆದಂಥ ಒಂದು ವಿಶಿಷ್ಟವಾದಂಥ ಒಂದು ಟೀನ ಹೇಗೆ ಮಾಡೋದು ಅಂತ ಡಾಕ್ಟರ್ ಅರ್ಚನಾ ಅವರು ತೋರಿಸ್ಕೊಡ್ತಾರೆ.
ಕೀಲು ನೋವಿನ ಕಷಾಯ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಅಮೃತ ಬಳ್ಳಿ, ನುಗ್ಗೆ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ. ಇವತ್ತು ನಿಮ್ಮ ಕೀಲು ನೋವಿಗೆ ತಿಳಿಸ್ಕೊಡುವಂತ ಕೀಲು ನೋವಿನ ಕಷಾಯ ಅಂದ್ರೆ ಈ ಅಮೃತ ಬಳ್ಳಿ, ನುಗ್ಗೆ ಸೊಪ್ಪು ಮತ್ತೆ ಬೆಟ್ಟದ ನೆಲ್ಲಿಕಾಯಿಯನ್ನ ಉಪಯೋಗಿಸಿ ಮಾಡುವಂಥದ್ದು. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕಷಾಯ ಅಂದ ಕೂಡಲೇ ನೀರು ಪ್ರಮುಖ ಪಾತ್ರ ವಹಿಸುತ್ತೆ. ಅದರಲ್ಲೂ ಕೂಡ ಆ ಕುದಿಯೋ ನೀರು ಅರ್ಧಕ್ಕೆ ಇಳಿಬೇಕು. ಅರ್ಧಕ್ಕೆ ಇಳಿದಾಗ ಅದು ಕಷಾಯ ಅನ್ನೋ ರೂಪನ ಕೂಡ ತಗೊಳುತ್ತೆ. ಕಷಾಯದಲ್ಲಿ ಕೂಡ ನಾವು ಅಂದ್ರೆ ಆಯುರ್ವೇದದ ಮೆಡಿಸನ್ ಅಂತ ಮಾಡಕ್ಕೆ ಹೋದಾಗ ಅದಕ್ಕೆ ಬೇರೆ ರೀತಿಯಾದಂತಹ ವಿಧಾನ ಇದೆ. ನೀವು ಮನೆಯಲ್ಲಿ ಮಾಡ್ಕೋಬೇಕಾದ್ರೆ ನೀವು ಹಾಕಿರುವಂತ ನೀರು ಅರ್ಧಕ್ಕೆ ಇಳಿಯೋವರೆಗೂ ನೀವು ನೋಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಇಲ್ಲಿ ಮೊದಲನೇದಾಗಿ ನಾನು ತಗೋತಾ ಇರುವಂತದ್ದು ಈ ಅಮೃತ ಬಳ್ಳಿ ಎಲೆ. ಅಮೃತ ಬಳ್ಳಿ ಅಂದ ತಕ್ಷಣ ಎಲ್ಲಾರು ನಮ್ಮನೆ ಹತ್ರ ಇದೆ, ಪಕ್ಕದಲ್ಲಿದೆ, ಆ ಕಡೆ ಬಿಲ್ಡಿಂಗ್ ಅಲ್ಲಿ ಬೆಳೆದಿದೆ ಅಂತೆಲ್ಲ ಹೇಳ್ತಾರೆ. ಎಲ್ಲಾ ಹಾರ್ಟ್ ಶೇಪ್ ಇರೋ ಎಲೆನೂ ಅಮೃತ ಬಳ್ಳಿ ಅಲ್ಲ. ಅಮೃತ ಬಳ್ಳಿ ಮುಟ್ಟೋದಕ್ಕೆ ತುಂಬಾ ಮೆತ್ತಗಿರುತ್ತೆ, ಗಟ್ಟಿ ಇರಲ್ಲ. ಬೇರೆ ರೀತಿ ಇದೇ ತರ ಇರುವಂತಹ ಎಲೆಗಳು ತುಂಬಾ ದಪ್ಪ ಇರುತ್ತೆ, ಅದು ಅಮೃತ ಬಳ್ಳಿ ಅಲ್ಲ. ಹಾಗಾಗಿ ಅಮೃತ ಬಳ್ಳಿ ಯಾವುದು ಅಂತ ತಿಳ್ಕೊಂಡು ಉಪಯೋಗಿಸೋದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಈಗ ಈ ನೀರಿಗೆ ಈ ಅಮೃತ ಬಳ್ಳಿಯ ಎಲೆನ ಸ್ವಲ್ಪ ಕಟ್ ಮಾಡಿ ಹಾಕ್ತೇನೆ. ಹಾಗೆ ಬೆಟ್ಟದ ನೆಲ್ಲಿಕಾಯಿ, ಈಗಾಗಲೇ ಬೆಟ್ಟದ ನೆಲ್ಲಿಕಾಯಿಯ ಸಾಕಷ್ಟು ಮಹತ್ವಗಳು ನಿಮ್ಗೆ ಎಪಿಸೋಡ್ಗಳಲ್ಲಿ ತಿಳಿಸಿದ್ದೇವೆ. ಆದ್ರೆ ಇಲ್ಲಿ ಕೂಡ ಅಷ್ಟೇ, ಬೆಟ್ಟದ ನೆಲ್ಲಿಕಾಯಿ ಅಂತದ್ದು ರಯ ರಸಾಯನ, ವಯಸ್ತಾಪನ ಅಂತೀವಿ. ಸೊ ಆಂಟಿ ಏಜಿಂಗ್, ನಮ್ಮ ಏಜನ್ನ ತಡಿಬೇಕು ಅಥವಾ ಹಿಂದಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಮೂಳೆಗಳು, ಕೀಲುಗಳು ಗಟ್ಟಿ ಇರೋದು ಕೂಡ ಅಷ್ಟೇ ಮುಖ್ಯ. ಅದಕ್ಕೆ ಇದು ಸಾಕಷ್ಟು ಸಹಾಯ ಮಾಡುತ್ತೆ. ಮತ್ತೊಂದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಲ್ಲಿರುವಂತಹ ಕ್ಯಾಲ್ಶಿಯಮ್ಮು ಮತ್ತಿನ್ಯಾವ್ದ್ರಲ್ಲೂ ನಮ್ಗೆ ಖಂಡಿತವಾಗ್ಲೂ ಸಿಗಲ್ಲ. ಅಷ್ಟೇ ಅಲ್ಲ, ಈ ನುಗ್ಗೆ ಸೊಪ್ಪು ಮೂತ್ರಲ್ಲ ಅಂದ್ರೆ ಯೂರಿನರಿ ಟ್ರ್ಯಾಕ್ಟ್ ಏನೇ ತೊಂದರೆ ಇದ್ರೂ ಕೂಡ ಸರಿ ಮಾಡುತ್ತೆ. ಇನ್ನ ಈ ಆಮಲಕ್ಕಿ, ಬೆಟ್ಟದ ನೆಲ್ಲಿಕಾಯಿ ದೇಹದ ಬೇರೆ ಅಂಗಗಳಲ್ಲಿ ಏನೇ ತೊಂದರೆ ಇದ್ರೂ ಸರಿ ಮಾಡುತ್ತೆ. ಅಮೃತ ಬಳ್ಳಿ ಅಂತೂ ಹೆಸರೇ ಇದೆ ಅಮೃತ ಅಂತ. ಸೊ ಇಲ್ಲಿ ಉಪಯೋಗಿಸುವಂತ ಕಷಾಯ ನಮ್ಮ ಕೀಲ್ ನೋವಿಗೆ ಮಾತ್ರ ಅಲ್ಲ, ಅದರ ಬೇರೆ ಆರ್ಗನ್ ಕೂಡ ತೊಂದರೆ ಆಗ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ.
ಈ ಅಮೃತ ಬಳ್ಳಿದು ಒಂದು ವಿಶೇಷತೆ ಏನು ಅಂತಂದ್ರೆ, ಅದನ್ನ ನೀವು ಪಾಟಲ್ಲಿ ಹಾಕಿ ಅಥವಾ ನಿಮ್ಮ ಹಿತ್ತಲಲ್ಲಿ ಹಾಕಿ ಜಸ್ಟ್ ಒಂದಿಷ್ಟುದ್ದ ಕಡ್ಡಿ ನೆಟ್ಟರು ಸಾಕು, ಅದು ಹಬ್ಬತಾ ಹೋಗುತ್ತೆ. ಎಷ್ಟೋ ಸಲ ನೋಡಿದ್ದೀನಿ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಪೂರ್ತಿ ತುಂಬಾ ಹಬ್ಬಿಟ್ಟಿದೆ ನಮ್ಮ ಮನೆ, ತುಂಬಾ ಟೆರೆಸ್ ತುಂಬಾ ಹಬ್ಬಿಟ್ಟಿದೆ ಅಂತ ಫುಲ್ ಅದನ್ನ ರೂಟ್ ಸಮೇತ ಕಿತ್ತು ಬಿಸಾಡೋರು ಇದ್ದಾರೆ. ದಯವಿಟ್ಟು ಆ ಥರ ಬಿಸಾಡ್ಲಿಕ್ಕೆ ಹೋಗ್ಬೇಡಿ. ಈ ಆಯುರ್ವೇದದಲ್ಲಿ ಎಲೆಗಿಂತ ಜಾಸ್ತಿ ನಾವು ಯೂಸ್ ಮಾಡುವಂಥದ್ದು ಅದ್ರ ಸ್ಟೆಮ್. ಈಗ ಮೆಡಿಸಿನಲ್ ಅಂತ ನಾವು ಏನು ಗುರುಚಿ ಪೌಡರ್ ಅಂತೆಲ್ಲ ಏನು ಸಿಗುತ್ತೆ ಆಯುರ್ವೇದಿಕ್ ಮೆಡಿಕಲ್ ಶಾಪ್ನಲ್ಲಿ, ಸೊ ಅದು ಸ್ಟೆಮ್ ಪೌಡರ್ ಅಂತ ಹೇಳ್ತೀವಿ. ಸೊ ಆ ಸ್ಟೆಮ್ ಏನು ಪಾರ್ಟ್ ಇದೆ ಅದನ್ನು ನೀವು ಕಟ್ ಮಾಡಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಡ್ರೈ ಮಾಡಿಕೊಂಡು ಈ ಎಲೆಗಿಂತ ನೀವು ಇದನ್ನು ಪೌಡರ್ನ ಹಾಕಿ ಸಮೇತ ಮಾಡಬಹುದು, ಚಹಾನ ಮಾಡ್ಕೊಳ್ಬೋದು.
ಸೊ ಫ್ರೆಶ್ ಅಂದ್ರೆ ಗಿಡ ಇದ್ದಾಗ ನಾವು ಸ್ಟೆಮ್ಮನ್ನು ಕಡಿದ್ರೆ ಸ್ಟೆಮ್ ಆ ಗಿಡ ಹಾಳಾಗಿ ಹೋಗುತ್ತೆ. ಎಲೆಯಲ್ಲೂ ಕೂಡ ಸ್ಟೆಮ್ನಲ್ಲಿ ಇರ್ತಕ್ಕಷ್ಟ ಇರ್ತಕ್ಕಂತಹ ಮೆಡಿಸಿನಲ್ ಪ್ರಾಪರ್ಟಿನೇ ಇರೋದ್ರಿಂದ ಸೊ ಎಲೆಯನ್ನು ಹಾಕಿ ನೀವು ಚಹಾನ ಮಾಡ್ಕೊಳ್ಬೋದು. ಒಂದು ವೇಳೆ ಗಿಡ ಕಡಿಯೋದಿದ್ರೆ ದಯವಿಟ್ಟು ಕಡಿದು ನೀವು ಅದನ್ನ ಡಸ್ಟ್ಬಿನ್ನಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ಆ ಸ್ಟೆಮ್ಮನ್ನು ಕಟ್ ಮಾಡಿ ಒಣಗಿಸ್ಕೊಂಡು ಅದರದ್ದು ಪುಡಿಯನ್ನ ನೀವು ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡ್ಬೋದು.
ಈ ಕೀಲು ನೋವುಗಳು ಹೆಚ್ಚಾದಾಗ ಸ್ಪೆಷಲಿ ರುಮೆಟೆಡ್ ಆರ್ಥರೈಟಿಸ್ ಅಲ್ಲಿ ಜ್ವರ ಕೂಡ ಒಂದು ಸಿಂಪ್ಟಮ್ ಆಗುತ್ತೆ. ತುಂಬಾ ನೋವಿಗೆ ನೋವಿಂದ ಜ್ವರ ಬಂತು ಅಂತ ಹೇಳೋದನ್ನು ಕೂಡ ಕೇಳಿರ್ತೀರ ಅಲ್ಲ, ಈ ಕಷಾಯ ಆ ಜ್ವರನ ಕಡಿಮೆ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಜ್ವರ ಬರುವಂಥದ್ದು ಯಾಕೆ? ನಮ್ಮ ನೋವು ಹೆಚ್ಚಾಗಿ ತಡೆಯೋ ಶಕ್ತಿ ಮೀರಿ ಹೋದಾಗ, ಅಜೀರ್ಣತೆ ಹೆಚ್ಚಾದಾಗ, ಮತ್ತೆ ದೇಹದಲ್ಲಿ ನೋವಿದ್ರೂ ಕೂಡ ನಾವೆಲ್ಲ ಕೆಲಸಗಳನ್ನು ಮಾಡ್ತಾ ಹೋಗಿ ಶ್ರಮ ಜಾಸ್ತಿ ಆದಾಗ ಬರುತ್ತೆ. ಅಂತಹ ಶ್ರಮ ನೀಗ್ಸೋದಕ್ಕೆ ಅಥವಾ ಈ ಅಜೀರ್ಣತೆಯನ್ನ ಕಡಿಮೆ ಮಾಡೋದಕ್ಕೆ ಇಲ್ಲ ನೋವನ್ನ ಕಡಿಮೆ ಮಾಡೋದಕ್ಕೆ ಪರಿಹಾರ ಈ ಕಷಾಯ. ಹಾಗಾಗಿ ಜ್ವರನ ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈಗ ಈ ಕಷಾಯ ರೆಡಿ ಇದೆ, ಇದನ್ನ ಸೋರಿಸ್ಕೊಳ್ಳೋಣ. ಇದಕ್ಕೆ ಬಣ್ಣನೂ ಇಲ್ಲ, ರುಚಿನೂ ತುಂಬಾ ಕಹಿ ಆ ರೀತಿ ಎಲ್ಲ ಏನೂ ಇರೋದಿಲ್ಲ. ಆದ್ರೆ ಕೀಲು ನೋವನ್ನ ವಾಸಿ ಮಾಡುವಂತ ಶಕ್ತಿ ಮಾತ್ರ ಹೆಚ್ಚಾಗಿದೆ.
ಕೀಲು ನೋವಿಗೆ ಕಷಾಯ. ಸೊ ಸುಮ್ಮನೆ ದಿನ ಎಷ್ಟೋ ಸಲ ನಾವು ಹೇಳ್ತೀವಿ ಮೂರು ಲೀಟ್ರ್ ನೀರು ಕುಡೀರಿ, ಮೂರು ಲೀಟ್ರಷ್ಟು ನೀರು ಕುಡೀರಿ, ದೇಹಕ್ಕೆ ಬೇಕು ಅಂತ. ಸೊ ಆವಾಗ ಜನ ಹೇಳೋದಿಷ್ಟೇ, ಬರೀ ನೀರು ಕುಡಿಯೋಕೆ ಬೇಜಾರಾಗುತ್ತೆ ಮೇಡಮ್ ಅಂತ. ಸೊ ನೀವು ಬರೀ ನೀರು ಕುಡಿಯೋಕೆ ಬೇಜಾರಾದರೆ ಈ ಥರದ ಕಷಾಯ ನೋಡಿ, ನೀರೇ ಅನಿಸುತ್ತೆ, ಫ್ಲೇವರ್ಫುಲ್ ಆಗಿರುತ್ತೆ, ಹಾಗೆ ನಿಮ್ಮ ಜಾಯಿಂಟ್ ಪೇನ್ ಸಮೇತ ಕಡಿಮೆ ಮಾಡುತ್ತೆ. ಈ ಥರದ ಫ್ಲೇವರ್ಫುಲ್ ವಾಟರ್ನ ನೀವು ಮಾಡಿಕೊಂಡು ದಿನ ಕುಡಿಯೋದ್ರಿಂದ ಜಾಯಿಂಟ್ ಪೇನು ಕಡಿಮೆ ಆಗುತ್ತೆ, ಮೈಯಲ್ಲಿರ್ತಕ್ಕಂಥ ಇನ್ಫ್ಲಮೇಷನ್ನು ಕಡಿಮೆ ಆಗುತ್ತೆ, ಹಾಗೆ ನಿಮಗೆ ಜ್ವರ, ಶೀತ, ನೆಗಡಿ ಬರದೇ ಇರೋ ಹಾಗೆ ಇದು ಕಾಪಾಡುತ್ತೆ.